ಹತ್ತನೇ ತರಗತಿಯ ಗದ್ಯ ಪಾಠ ಭಾಗ್ಯ ಶಿಲ್ಪಿಗಳು, ಇದರಲ್ಲಿ ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಾವು ಬರೀಬೇಕು. ಒಂದನೇದು, ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ನೋಡ್ರಿ, ಪಾರಿಭಾಷಿಕ ಪದಗಳಿರ್ಬೋದು ಅಥವಾ ಅನ್ಯ ಭಾಷೆಯ ಪದಗಳನ್ನು ನಾವು ಬಳಸುವಾಗ ಬಳಸುವಂತಹ ಚಿಹ್ನೆ ಯಾವುದು ಅಂತ ಕೇಳಿದರೆ ಆನ್ಸರ್ ಡಿ, ವಾಕ್ಯಮೇಷ್ಟಿ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಅಂದರೆ ಒಬ್ಬರು ಹೇಳಿದ ಹೇಳಿಕೆಯನ್ನು ಯಥಾವತ್ತಾಗಿ ನಾವು ಹೇಳಕ್ಕೆ ಹೋದಾಗ ನಾವು ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂತೇಳಿ. ಇದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೆರಡು, ಜೂನ್ ಇಪ್ಪತ್ತ್ಮೂರು ಮತ್ತು ಆಗಸ್ಟ್ ಇಪ್ಪತ್ತ್ನಾಲ್ಕು, ಅಂದರೆ ಈ ಕಂಟಿನ್ಯೂಸ್ ಆಗಿ ಕೇಳಿರುವಂತಹ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂತಹ, ಆನ್ಯುವಲ್ ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆ, ಅತ್ಯಂತ ಇಂಪಾರ್ಟೆಂಟ್ ಪ್ರಶ್ನೆ. ಆನ್ಸರ್ ಸಿ, ಉದ್ಧರಣ ಚಿಹ್ನೆ. ಒಬ್ಬ ವ್ಯಕ್ತಿ ಹೇಳಿದ ಮಾತನ್ನೇ ಯಥಾವತ್ತಾಗಿ ನಾವು ಬರೆಯುವಾಗ ನಾವು ಉದ್ಧರಣ ಚಿಹ್ನೆಯನ್ನು ಬಳಸಬೇಕು. ಆದರೂ ಈ ಮನೆಯಲ್ಲೊಮ್ಮೆ ನೋಡಿ ಬಿಡಿ, ಇಲ್ಲಿ ಬಳಕೆ ಆಗಿರುವಂತಹ ಲೇಖನ ಚಿಹ್ನೆ ಯಾವುದು? ಆದರೂ ಈ ಮನೆಯನ್ನೊಮ್ಮೆ ನೋಡಿ ಬಿಡಿ, ಏನು ಇಲ್ಲಿದೆಯಲ್ಲ ಈ ಲೇಖನ ಚಿಹ್ನೆ, ಇದರಲ್ಲಿ ಬಳಕೆ ಆಗಿರುವಂಥ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ಆನ್ಸರ್ ಬಿ, ನೀವು ಹೇಳೋದು ಕರೆಕ್ಟ್ ಇದೆ, ಉದ್ಧರಣ ಚಿಹ್ನೆ. ಬಟ್ಟಿಗಿರಣಿ, ರಟ್ಟು, ಪೆನ್ಸಿಲ್ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಈ ವಾಕ್ಯದಲ್ಲಿ ಇರಬೇಕಾದ ಲೇಖನ ಚಿಹ್ನೆ ಅಂದರೆ ಬಟ್ಟಿ ಗಿರಣಿ ಇಲ್ಲಿಗೊಂದು ಬರಬೇಕು, ರಟ್ಟು ಇಲ್ಲಿಗೊಂದು ಬರಬೇಕು, ಪೆನ್ಸಿಲ್ ಇಲ್ಲಿಗೊಂದು ಬರಬೇಕು. ಇದು ಯಾವ ಚಿಹ್ನೆಯನ್ನು ನಾವು ಬಳಸ್ತೀವಿ ಅಂತ ಕೇಳಿದ್ದಾರೆ. ಇಲ್ಲಿ ಆನ್ಸರ್ ಎ, ಅಲ್ಪ ವಿರಾಮ ಚಿಹ್ನೆಯನ್ನು ನಾವು ಬಳಸಬೇಕು. ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸಬೇಕಾದ ಚಿಹ್ನೆ ಯಾವುದು? ಒಂದು ಪದವನ್ನು ಒಂದು ಪದವನ್ನಾಯಿತು ಅಥವಾ ಒಂದು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವಾಗಿ ಬಳಸಬೇಕಾದ್ರೆ ನಾವು ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂತ ಕೇಳಿದ್ದಾರೆ. ಅದಕ್ಕೆ ನಾವು ಆನ್ಸರ್ ಸಿ, ಆವರಣ ಚಿಹ್ನೆ. ಅದಕ್ಕೆ ನಾವು ಸಮಾನಾರ್ಥಕವಾಗಿ ಇನ್ನೊಂದು ಪದವನ್ನು ಬಳಸಬೇಕಾದ್ರೆ ಬ್ರಾಕೆಟಲ್ಲಿ ಹಾಕ್ತೀವಿ, ಅದಕ್ಕೆ ನಾವು ಆವರಣ ಚಿಹ್ನೆ ಅಂತೇಳಿ ಕರಿತೀವಿ. ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವಂತಹ ಲೇಖನ ಚಿಹ್ನೆ ಯಾವುದು? ಒಂದು ಅಭಿಪ್ರಾಯ ನಾವು ಈ ರೀತಿ ಹಾಕ್ತೀವಲ್ಲ, ವಿವರಣೆಯ ಮುಂದೆ ನಾವೇನು ಮಾಡ್ತೀವಿ, ಈ ರೀತಿ ಮೂರು ಡಾಟನ್ನು ಇಟ್ಟು ಈ ರೀತಿ ಹಾಕ್ತೀವಿ, ಹೌದಾ? ಈ ಇದೆ ಎಂದು ತಿಳಿಸುವಂಥ ಸಂದರ್ಭದಲ್ಲಿ ಬಳಸುವಂಥ ಲೇಖನ ಚಿಹ್ನೆ ಯಾವುದು? ವೆರಿ ಗುಡ್. ಇದರಲ್ಲಿ ಯಾವುದು? ವಿವರಣಾತ್ಮಕ ಚಿಹ್ನೆ, ಅಂದರೆ ವಿವರಣೆಯ ಚಿಹ್ನೆ, ಆನ್ಸರ್ ಬಿ. ಅನೇಕ ಉಪವಾಕ್ಯಗಳು ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ನಾವು ಬಳಸ್ತೇವೆ. ಒಂದು ಪ್ರಧಾನ ವಾಕ್ಯ ಇರ್ತೈತೆ, ಅದಕ್ಕೆ ಅಧೀನವಾದ ವಾಕ್ಯಗಳು ಅಂದರೆ ಉಪವಾಕ್ಯಗಳು ಬರ್ತವೆ, ಆಗ ನಾವು ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂತ ಕೇಳಿದ್ದಾರೆ.
ಆನ್ಸರ್ ಯಾವುದು? ಸಿ, ಅರ್ಧ ವಿರಾಮ ಚಿಹ್ನೆಯನ್ನು ಬಳಸ್ತೀವಿ. ಒಂದು ಪ್ರಧಾನ ವಾಕ್ಯ ಬಂದಾಗ ಅಧೀನ ವಾಕ್ಯಗಳನ್ನು ಬಳಸುವಾಗ ನಾವು ಈ ರೀತಿ ಚಿಹ್ನೆಯನ್ನು ಹಾಕ್ತೀವಿ. ಈ ರೀತಿ ಚಿಹ್ನೆಯನ್ನು ಹಾಕಿದಾಗ ನಾವು ಅರ್ಧ ವಿರಾಮ ಚಿಹ್ನೆ ಆಗುವಂಥದ್ದು. ಯುದ್ಧಕ್ಕೆ ಹೋಗಿರುವ ತನ್ನ ಮಗನನ್ನು ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವಂತಹ ಇಲ್ಲಿ ಬಳಕೆಯಾಗಿರುವಂತಹ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ವೆರಿ ಗುಡ್, ನಿಮಗೆ ಇವೆಲ್ಲ ಗೊತ್ತು, ಪ್ರಶ್ನಾರ್ಥಕ ಚಿಹ್ನೆ. ನೆಕ್ಸ್ಟು ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾವಾಗ ಪಟ್ಟಾಭಿಷಿಕ್ತರಾದರು ಅಂತ ಕೇಳಿದರೆ, ಯಾವಾಗ? ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಸಾರಿ ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ತೊಂಬತ್ತ ಐದರಲ್ಲಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪಟ್ಟಾಶ ಪಟ್ಟಾಭಿಷೇಕ್ತರಾದರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕೆ ಕಂಕಣಬದ್ಧರಾದರಾದರು? ಯಾವುದಕ್ಕೆ ಕಂಕಣಬದ್ಧರಾದರು ಅಂದರೆ ಮೈಸೂರು ರಾಜ್ಯದ ಸರ್ವೋತ್ತಮ ಅಭಿವೃದ್ಧಿಗೆ ಸರ್ವೋತ್ತಮ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದರು. ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ಏಷ್ಯಾ ಖಂಡದಲ್ಲಿ ಮೊದಲು ಪ್ರಾರಂಭಿಸಿದಂತಹ ಜಲವಿದ್ಯುತ್ ಯೋಜನೆ ಯಾವುದು? ವೆರಿ ಗುಡ್, ಶಿವನ ಸಮುದ್ರದ ಬಳಿ ಕಾವೇರಿ ನದಿಯ ಜಲ ವಿದ್ಯುತ್ ಯೋಜನೆ ಏಷ್ಯಾ ಖಂಡದಲ್ಲೇ ಮೊದಲು ಪ್ರಾರಂಭವಾದಂತಹ ಯೋಜನೆ ಯಾವುದು ಅಂದರೆ ಶಿವನ ಸಮುದ್ರದ ಬಳಿಯ ಕಾವೇರಿ ನದಿಯ ಜಲ ವಿದ್ಯುತ್ ಯೋಜನೆ. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಅವರಿಗೆ ಸರ್ ಎಂಬ ಪದವಿಯನ್ನು ನೀಡಿ ಸರ್ ಎಂಬ ಪದವಿಯನ್ನು ನೀಡಿ ಅವರಿಗೆ ಗೌರವಿಸಿತು. ವಿಶ್ವೇಶ್ವರಯ್ಯನವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ದಿವಾನರಾಗಿ ನೇಮಿಸಿದವರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಿಶ್ವೇಶ್ವರಯ್ಯನವರನ್ನು ದಿವಾನರಾಗಿ ನೇಮಕ ಮಾಡಿಕೊಂಡ್ರು. ವಿಶ್ವೇಶ್ವರಯ್ಯನವರು ಹುಟ್ಟು ಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಮಾಡಲಾಗ್ತಿದೆ? ಇದು ನಿಮಗೆ ಗೊತ್ತು, ಇಂಜಿನಿಯರ್ಸ್ ದಿನಾಚರಣೆ ಅಥವಾ ಇಂಜಿನಿಯರ್ ದಿನಾಚರಣೆಯನ್ನು ನಾವು ಮಾಡ್ತೇವೆ. ನೆಕ್ಸ್ಟ್ ಬಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಯಾವ್ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕೇಂದ್ರಗಳಾದವು? ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ನೀರಾವರಿ ಯೋಜನೆಗಳು ಕಾರ್ಯರೂಪಕ್ಕೆ ಬಂದವು? ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಹೇಳಿದ ಮಾತುಗಳು ಯಾವ್ಯಾವು? ವಿಶ್ವೇಶ್ವರಯ್ಯನವರು ಹಣಕಾಸು ನೀತಿಯಲ್ಲಿ ಮಾಡಿದಂತಹ ಮಾರ್ಪಾಡುಗಳು ಯಾವ್ಯಾವು? ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರು ಹೇಳಿದ ಮಾತುಗಳು ಯಾವ್ಯಾವು? ಇವಕ್ಕೆಲ್ಲಕ್ಕೂ ಉತ್ತರವನ್ನು ನಾನು ಕೆಳಗಡೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಡಿ ಎಸ್ ಜಯ್ಯಪ್ಪ ಗೌಡ ಇವರ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದನ್ನು ನಾವಿಲ್ಲಿ ಜೊತೆಗೆ ಪ್ರಶಸ್ತಿಗಳನ್ನು ತಿಳಿಸ್ಬೇಕು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆ.
ನೆಕ್ಸ್ಟ್ ಇವು ಸಂದರ್ಭ ಸಹಿತ ವಿವರಿಸಿ ಅಂತ ಕೇಳಿರುವಂತಹ ಪ್ರಶ್ನೆಗಳು, ಇವಕ್ಕೂ ಕೂಡ ಉತ್ತರವನ್ನು ನಾನು ಹೇಳ್ತೇನೆ. ನೆಕ್ಸ್ಟ್ ಎಂಟು ಅಥವಾ ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು, ನಾಲ್ವಡಿ ಕೃಷ್ಣರಾಜ ಒಡೆಯವರ ಕಾಲದಲ್ಲಿ ಮೈಸೂರು ಮಾದರಿಯ ಮೈಸೂರು ರಾಜ್ಯದ ಬಗೆಯನ್ನು ವಿವರಿಸಿ ಅಂತ ಕೇಳಿದರೆ, ಆಮೇಲೆ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಾಗ ಸೇವೆ ಸಲ್ಲಿಸಿದ ಕುರಿತು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ, ಆಮೇಲೆ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯನವರು ನೀಡಿದಂತಹ ಕೊಡುಗೆಗಳನ್ನು ತಿಳಿಸಿ ಅಂತ ಕೇಳಿದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಾರ್ಯನಿರ್ವಹಿಸಿದಂತಹ ಪ್ರಜಾಪ್ರತಿನಿಧಿ ಸಭೆಯ ಮತ್ತು ನ್ಯಾಯ ವಿಧಾಯಕ ಸಭೆಗಳನ್ನು ಕುರಿತು ಬರೆಯಿರಿ ಅಂತ ಕೇಳಿದರೆ, ವಿಶ್ವೇಶ್ವರಯ್ಯನವರು ಮುಂಬೈ ಪ್ರಾಂತ್ಯದ ಲೋಕೋಪಯೋಗಿ ಇಲಾಖೆಯಿಂದ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೆಯಿರಿ ಅಂತ ಕೇಳಿದರೆ, ನೆಕ್ಸ್ಟ್ ನಾರ್ವ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದಂತಹ ನ್ಯಾಯ ವಿಧಾಯಕ ಸಭೆ ಮತ್ತು ಜಾರಿಗೆ ಬಂದ ಸಾಮಾಜಿಕ ಕಾನೂನುಗಳನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಇವೆಲ್ಲವೂ ಕೂಡ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿರುವಂಥವು. ಇವಕ್ಕೆ ಈಗಾಗಲೇ ನಾನು ಉತ್ತರವನ್ನು ಹೇಳಿದ್ದೀನಿ ಒಂದರಿಂದ ಎಂಟಕ್ಕೆ. ಆಮೇಲೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೂಡ ಉತ್ತರವನ್ನು ಹೇಳಿದ್ದೀನಿ. ನೆಕ್ಸ್ಟು ಅವರು ಕೇಳಿರುವಂಥದ್ದು ಯಾವುದು ಅಂತಂದರೆ, ಕೇಳಿರುವಂಥದ್ದನ್ನು ನೀವಿಲ್ಲಿ ನೋಡ್ಬೋದು ಕ್ವಶನ್ಸು. ಹದಿನೈದನೇ ಕ್ವಶನ್ ಏನು ಕೇಳಿದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು ಅಂತ ಕೇಳಿದರೆ, ಇಲ್ಲಿ ಕಾಲದಲ್ಲಿ ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಡಲಾಯಿತು. ಇದರಿಂದ ನಗರ ಪಾಲಿಕೆಗಳು, ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಪ್ರಾರಂಭವಾದವು. ಇದರ ಕಾಲದಲ್ಲಿ ಒಂದನೇದು ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು. ನೋಡ್ರಿ, ಅಂದಿನ ಕಾಲದಲ್ಲಿ ಮಾಡುವಂಥ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ನಡೆದಿರುವಂತಹ ಕೆಲಸ ಕಾರ್ಯಗಳು ಕೂಡ ನಾವು ಇಂದಿಗೂ ಇದೇ ಕಾರ್ಯರೂಪದಲ್ಲಿ ಮುಂದುವರಿತಿರುವಂಥದ್ದು. ಹೌದಾ? ಇದೇ ಕಾರ್ಯರೂಪದಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಮುಂದುವರಿತಿರುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ನೆಕ್ಸ್ಟ್ ಬಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯವರ ಕಾಲದಲ್ಲಿ ಯಾವ ನೀರಾವರಿ ಯೋಜನೆಗಳು ಕಾರ್ಯರೂಪಕ್ಕೆ ಬಂದವು ಅಂತ ಕೇಳಿದರೆ ಅದಕ್ಕೆ ಆನ್ಸರ್ಸನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ನೆಹರು ಅವರು ವಿಶ್ವೇಶ್ವರಯ್ಯನ ಕುರಿತು ಯಾವ ಮಾತುಗಳನ್ನು ಹೇಳಿದರು ಅಂತ ಕೇಳಿದರೆ, ನೋಡ್ರಿ ಇಲ್ಲಿ, ದುರದೃಷ್ಟವಶಾತ್ ತತ್ಪರಿಯಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರರು ಲಾರದವರು ಎಂಬ ದೋಷಣೆಗೆ ಒಳಗಾಗಿದ್ದೇವೆ. ಅಂದರೆ ದುರದೃಷ್ಟವಶಾತ್ ನಾವುಗಳು ಏನಾಗಿದ್ದೀವಿ, ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರು ಎಂಬ ದೋಷಣೆಗೆ ನಾವು ಒಳಗಾಗಿದ್ದೀವಿ. ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರ ಹೊರ ತೆಗೆದಿದ್ದೀರಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸವನ್ನು ಮಾಡಿದ್ದೀರಿ, ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ಯಾರು ಹೇಳ್ತಾರೆ, ನೆಹರು ಅವರು ಹೇಳ್ತಾರೆ.
ನೆಕ್ಸ್ಟು ವಿಶ್ವೇಶ್ವರಯ್ಯನವರು ಹಣಕಾಸು ನೀತಿಯಲ್ಲಿ ಮಾಡಿದಂತಹ ಮಾರ್ಪಾಡುಗಳು ಏನೇನಿದ್ದಾವೆ, ಇವೆಲ್ಲವೂ ಕೂಡ ಹಣಕಾಸು ನೀತಿಯಲ್ಲಿ ಮಾರ್ಪಾಡು ಮಾಡಿದಂತಹ ಮಾರ್ಪಾಡುಗಳು. ಇಂದಿಗೂ ಕೂಡ ನಾವು ಅನುಸರಿಸಿರುವುದು ಇವುಗಳನ್ನೇ. ಅದಕ್ಕೆ ಇದು ಅತ್ಯಂತ ಇಂಪಾರ್ಟೆಂಟ್ ಪಾಠ ಅಂತ ಕೇಳ್ತೀವಿ ನಾವು. ವಿಶ್ವೇಶ್ವರಯ್ಯನವರ ಬಗ್ಗೆ ನಾವು ಹೇಳಬೇಕಾದ್ರೆ ಇಂಪಾರ್ಟೆಂಟ್ ಪಾಠ ಅಂತ ಹೇಳ್ತೀವಿ. ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರು ಹೇಳಿದ ಮಾತುಗಳು ಯಾವ್ಯಾವು ಅಂತಂದರೆ, ಅವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ, ಮತ್ತು ಶಿಕ್ಷಣಕ್ಕಾಗಿ ಶಿಕ್ಷಕರಿರಬೇಕು, ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಅದು ಕೆಲವೇ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಅಜನ್ಮಸಿದ್ದು ಹಕ್ಕಾಗಬೇಕು ಅಂತೇಳಿ ಏನು ಹೇಳಿದರು. ಇದರ ಆಧಾರದ ಮೇಲೆ ನಾವು ಆರ್ ಟಿ ಒ ಕಾಯ್ದೆಗಳನ್ನು ನಿರ್ಮಿಸಿಕೊಂಡು ಇವತ್ತು ಎಲ್ಲ ಮಕ್ಕಳು ಶಿಕ್ಷಣದಲ್ಲಿ ಇರಬೇಕು ಅನ್ನೋದು ಸರ್ಕಾರದ ಮೂಲ ಉದ್ದೇಶ ಆಗಿರುವಂಥದ್ದು. ನೆಕ್ಸ್ಟು ಜಯಪ್ಪ ಗೌಡ್ರವರ ಏನು ಮಾಡ್ಬೇಕು ನಾವು, ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಹಾಗೂ ಪ್ರಶಸ್ತಿಗಳ ಬಗ್ಗೆ ಹೇಳಬೇಕು. ಇಲ್ಲಿ ಹೇಳಿರುವುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಸಂದರ್ಭ ಸ್ವಾರಸ್ಯವಾಗಿ ವಿವರಿಸಿದಾಗ ಆಯ್ಕೆಗೆ ಒಂದು ಅಂಕ, ಸಂದರ್ಭವನ್ನು ಹೇಳಿದ್ರಿ ಅಂದರೆ ಒಂದು ಅಂಕ. ನೆಕ್ಸ್ಟು ವಿಷಯ ನಿರೂಪಣೆ ಮಾಡಿದ್ರಿ ಅಂತಂದರೆ ಅದರ ಸ್ವಾರಸ್ಯವನ್ನು ಹೇಳಿದರೆ ಒಂದು ಅಂಕ ಸಿಗುವಂಥದ್ದು. ಯಥಾ ರೀತಿ ಕ್ವಶನ್ಸ್ಗಳನ್ನು ಇಲ್ಲಿ ನೋಡ್ಬೋದು. ಅದಕ್ಕೆ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯವನ್ನು ವಿವರಿಸುವಂಥದ್ದು. ನೀವು ಇದೇ ರೀತಿಯೇ ಬರೀಬೇಕು. ಎಕ್ಸಾಮ್ಗಳಲ್ಲೂ ಕೂಡ ಯಥಾ ರೀತಿಯೇ ನೀವು ಬರೀಬೇಕು. ಈಗ ಬರೆದಾಗ ಮಾತ್ರ ನಿಮಗೆ ಮೂರಕ್ಕೆ ಮೂರು ಅಂಕ ಸಿಗುವಂಥದ್ದು. ಇದನ್ನು ನೀವು ಅಭ್ಯಾಸ ಮಾಡಬೇಕು. ಈ ಘಟಕ ಪರೀಕ್ಷೆಗಳನ್ನು ಯಾಕೆ ವಿಡಿಯೋ ಮಾಡ್ತಾಯಿದ್ವಿ ಅಂದರೆ, ಇದು ಅತ್ಯಂತ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ತೆಗೆದಿರೋದ್ರಿಂದ ಇದನ್ನು ನೀವು ಒಂದು ಸತಿ ನೀವು ಆ ಪಾಠ ಮುಗಿದ ಮೇಲೆ ಇವೆಲ್ಲಕ್ಕೂ ಕೂಡ ಉತ್ತರವನ್ನು ಹುಡುಕಿ ನೀವು ಬರೆದ್ರಿ ಅಂತಂದರೆ ಅಥವಾ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಅತ್ಯಂತ ಸುಲಭ ರೀತಿಯಲ್ಲಿ ನೀವೇನು ಮಾಡ್ಬೋದು, ಪಾಸನ್ನು ಆಗ್ಬೋದು. ನೆಕ್ಸ್ಟು ಇಪ್ಪತ್ತ ಏಳನೇ ಕ್ವಶನ್ನು, ನಾಲ್ವಡಿ ಕೃಷ್ಣರಾಜ ಅವರ ಕಾಲದಲ್ಲಿ ಏನೆಲ್ಲ ಬದಲಾವಣೆಗಳಾದವು, ಏನೆಲ್ಲ ಅಭಿವೃದ್ಧಿ ಆದವು ಅಂತ ಕೇಳಿರುವಂಥ ಪ್ರಶ್ನೆಗೆ ಆನ್ಸರ್ಸನ್ನು ಇಲ್ಲಿ ನೋಡುವಂಥದ್ದು. ಇದು ನಾಲ್ಕು ಅಂಕದ ಪ್ರಶ್ನೆ. ಇಷ್ಟನ್ನು ನೀವು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಇಷ್ಟನ್ನು ನೀವು ಬರೀಲೇಬೇಕು. ನೆಕ್ಸ್ಟು ಇಪ್ಪತ್ತೆಂಟನೇ ಇದು ವಿಶ್ವೇಶ್ವರಯ್ಯನವರು ಏನೆಲ್ಲ ಅಭಿವೃದ್ಧಿ ಕೆಲಸವನ್ನು ಮಾಡಿದರು ಅವುಗಳನ್ನು ನಿಮ್ಮ ಮಾತಿನಲ್ಲಿ ಬರೀರಿ ಅಂತ ಕೇಳಿದಾಗಲೂ ಕೂಡ ಯಥಾ ರೀತಿಯಲ್ಲಿ ಇದೇ ರೀತಿ ನೀವು ಬರೆಯುವಂಥದ್ದು. ನೆಕ್ಸ್ಟು ಇಪ್ಪತ್ತೆಂಟನೇ ಇಪ್ಪತ್ತ ಎಂಟನೇ ಕ್ವಶನ್ ಆದಮೇಲೆ ಇಪ್ಪತ್ತೊಂಬತ್ತನೇ ಕ್ವಶನ್ ಏನು ಕೇಳಿದ್ದಾರೆ ಅಂತಂದರೆ, ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯನವರು ಸಲ್ಲಿಸಿದಂತಹ ಕೊಡುಗೆಗಳನ್ನು ತಿಳಿಸಿ, ಶಿಕ್ಷಣ ಕ್ಷೇತ್ರಕ್ಕೆ ಅವ್ರು ಏನೆಲ್ಲ ಮಾಡಿದರು ಅದನ್ನ ಬಗ್ಗೆ ಬರೀರಿ ಅಂತ ಕೇಳಿರುವಂಥದ್ದು. ನೆಕ್ಸ್ಟು ಮೂವತ್ತನೇ ಕ್ವಶನ್ನು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪ್ರಜಾ ಪ್ರತಿನಿಧಿ ಸಭೆ ಮತ್ತು ನ್ಯಾಯ ವಿಧೇಯಕ ಸಭೆಗಳನ್ನು ಕುರಿತು ವಿವರಿಸಿ ಅಂತ ಕೇಳಿದ್ದಾರೆ. ಪ್ರಜಾ ಪ್ರ ಪ್ರಜಾಪ್ರತಿನಿಧಿ ಸಭೆ ಮತ್ತು ನ್ಯಾಯ ವಿಧೇಯಕ ಇದ್ವಲ್ಲ ಸಭೆಗಳನ್ನು ಕುರಿತು ಬರೀರಿ ಅಂತ ಕೇಳಿರುವಂಥದ್ದು. ಇಷ್ಟನ್ನು ಬರೆದು ಸಾಕಾಗುತ್ತೆ. ನೆಕ್ಸ್ಟ್ ಮೂವತ್ತೊಂದನೇ ಕ್ವಶನ್, ವಿಶ್ವೇಶ್ವರಯ್ಯನವರು ಮುಂಬೈ ಪ್ರಾಂತ್ಯದ ಲೋಪಯೋಗಿ ಇಲಾಖೆಯಲ್ಲಿ ಯಾವ ರೀತಿಯನ್ನು ಸೇವೆ ಸಲ್ಲಿಸಿದ್ರು ಅದ್ರ ಬಗ್ಗೆ ಬರೀರಿ ಅಂತ ಕೇಳಿರುವಂಥದ್ದು. ಅವರು ಮುಂಬೈಗೆ ಹೋದಾಗ ಏನೆಲ್ಲ ಕೆಲಸಗಳನ್ನು ಮಾಡಿದರು ಅಂತಕ್ಕಂಥದ್ದನ್ನು ನೀವಿಲ್ಲಿ ಬರೆಯುವಂಥದ್ದು. ಮೂವತ್ತೆರಡನೇ ಕ್ವಶನ್ನು, ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದ ನ್ಯಾಯವಿಧೇಯಕ ಸಭೆ ಮತ್ತು ಜಾರಿಗೆ ತಂದಂತಹ ಸಾಮಾಜಿಕ ಕಾನೂನುಗಳನ್ನು ಕುರಿತು ಬರೆಯಿರಿ ಅಂತ ಕೇಳಿರುವಂಥದ್ದು ಇದು.
ಇದು ಇಷ್ಟು ಕ್ವಶನ್ಸ್ಗಳು ಈ ಭಾಗ್ಯಶಿಲ್ಪಿ ಪಾಠದ ಪ್ರಶ್ನೋತ್ತರಗಳು. ಇವೇ ಕ್ವಶನ್ಸ್ಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಬರೋದ್ರಿಂದ ನೀವು ಒಂದು ಒಂದೊಮ್ಮೆ ಈ ವಿಡಿಯೋವನ್ನು ನೋಡಿ ಮತ್ತೊಮ್ಮೆ ಪುಸ್ತಕವನ್ನು ಓದಿದರೆ ನಿಮಗೆ ಅತಿ ಹೆಚ್ಚು ಜ್ಞಾನ ಲಭಿಸುತ್ತೆ ಅಂತ ಹೇಳ್ತಾ thank you for watching video.